ವಯಸ್ಸಾಗಿರ್ತಾವ ನಮ್ಮ ಮಂದಿ ಆಯುಷ್ಯ ಗಟ್ರಿ. ಫಿಲ್ಟರ್ ನೀರು ಕುಡಿಯಂಗಿಲ್ಲ ಇವರು. ಇವರು ಫಿಲ್ಟರ್ ಯಾವ್ದು ಗೊತ್ತೈತೇನ್ರಿ? ಗಂಡ್ಮಕ್ಳು ಮೀಸಿನ. ದಾರ್ಯಾಗ ಮಳೆಗೆ ಹರಿಯ ನೀರು ಕುಡ್ದಂಥ ರೈತರು 80-90 ವರ್ಷ ಬದುಕಿದವ್ರು ಅದಾರ. ಎಲ್ಲಿ ಫಿಲ್ಟರ್ ಇತ್ತು? ಈಗ ಅಯ್ಯೋ ಫಿಲ್ಟರ್ ನೀರಿಲ್ವಾ? ಆ ಫಿಲ್ಟರ್ನಾಗ ಮತ್ತು ಮಷಿನ್ನಾಗ ಬೇರೆ ಕವರಿ, ಓ ಆ ಕಂಪ್ನಿ ತಗೊಳ್ಳಿ, ಈ ಕಂಪ್ನಿ ತಗೊಳ್ಳಿ. ನಮ್ಮ ಮಂದಿ ಹಳ್ಳಿ ಮಂದಿದು ಫಿಲ್ಟರ್ ಮಷಿನ್ ಯಾವಾದ್ರಿ? ಮೀಸಿ. ಎಷ್ಟು ದಪ್ಪ ಮೀಸಿ ಬಿಟ್ಬಿಡದ್ರಿ. ಹಳ್ಳ ತೊರೆಯಾಗ ನೀರು ಕುಡಿಯೋ ಮುಂದೆ ಅವು ಮೀಸಿ ಬಾಯಿ ಮ್ಯಾಗ ಅಂದ್ಕೊಂಬಿಡೋದು, ಅವು ನೀರು ಕುಡಿಯೋದು ಫೂ ಅಂದ್ಬಿಡೋದು. ಬೇಕಾದಂಥ ಬ್ಯಾಕ್ಟೀರಿಯಾ ಇದಿರಲಿ, ಈ ಮೀಸ್ಯಾಗ ಸತ್ತು ಹೊರಗೆ ಹೋಗ್ಬಿಡ್ಬೇಕು ಅವು. ಹೌದಾ? ಇವ್ರು ನೀರು ಸೋಸೋದೊಂದು ಅರ್ಬಿ ಮಾಡಿರ್ತಾರೆ ಹೆಣ್ಮಕ್ಳು, ಅದರಾಗ ಸಾವಿರಾರು ಕ್ರಿಮಿಗಳು ಇರ್ತಾವೆ. ಅಂಥ ಬಟ್ಟೆ ಮಾಡಿರ್ತಾರೆ, ಅಂಥ ಅರ್ಬಿ ಮಾಡಿರ್ತಾರೆ, ಏನೂ ಆಗಂಗಿಲ್ಲ. ಯಾಕೆ? Resistance power. ಒಂದು ಹನಿ ಮಳೆ ನೀರು ತಲೆಗೆ ಬಿತ್ತರೆ ಸಾಕು, ಬೆಂಗಳೂರು ಓ ಮಳೆ ಬರ್ತಾ ಇದೆ, ಮೋಡ ಆಗ್ತಾ ಇದೆ, ಬೇಗ ಮನೆ ಸೇರೋಣ. ನಮ್ಮ ಮಂದಿ ಮಳೆ ಬಂದ್ರೆ ಮನೆ ಬಿಟ್ಟು ಹೊರಗೆ ಬರ್ತಾವ್ರಿ. ಮಳೆ ಬರ್ತೈತಲ್ಲೇ ಮಠದ ನಿಂತು ನೋಡೋಣ ನಡಿ ಅಂತಾವ. ಗುಡ್ಡದಾಗ ಹೋಗೋ ನಡಿ, ಗುಡ್ಡದಾಗಿಂದ ನಮ್ಮ ಊರ ಮ್ಯಾಗ ಹೆಂಗೆ ಮಳೆ ಬೀಳ್ತೈತೆ ನೋಡೋಣ ನಡಿ ಅಂತಾರೆ. ಯಾಕಂದ್ರೆ ಪ್ರಕೃತಿಯ ಮಧ್ಯದಲ್ಲೇ ಹುಟ್ಟಿದವ್ರು ನಾವೆಲ್ಲ. ಹೀಗಾಗಿ ಹಳ್ಳಿಗಳಲ್ಲಿ ಆರೋಗ್ಯ ಜಾಸ್ತಿ, ಆಯುಷ್ ಜಾಸ್ತಿ. ಇವತ್ತು ಕೂಡ ಹೆಣ್ಣುಮಕ್ಕಳಿಗೆ ಆಯುಷ್ಯ ಜಾಸ್ತಿ ಅಂತ ಪ್ರೂವ್ ಆಗೈತೆ ಅಮ್ಮ. ನಿಮಗೆ ಆಯುಷ್ ಜಾಸ್ತಿ, ನೀವೇ ಭಾಳ ವರ್ಷ ಬದುಕ್ತೀರಿ. ಯಾರ ಮನ್ಯಾಗ ನೋಡಿದ್ರು ಗಂಡನ ಫೋಟೋಕ್ಕೆ ಹಾರ ಇರ್ತೈತೆ. ಏನಿವ ಯಜಮಾ, ಏ 20 ವರ್ಷ ಆತಪ್ಪ. ಯಾಕಂದ್ರೆ ಇದು ಊರು ಚಿಂತೆಗೆ ಮುಲ್ಲಾ ಸ್ವರಿಗಿದೆ ಅಂಥೇಳಿ ಇದು ಬರೀ ಊರು ಚಿಂತೆ. ಆಕೆ ಏನಿಲ್ಲ, ಮಕ್ಕಳು ಮರಿ ಸೊಸೆಂದ್ರನ್ನ ಕಾಣಬೇಕು, ಅಳಿಯಾಗ ಉಪಚಾರ ಮಾಡಬೇಕು, ಮಕ್ಕಳು ಬೆಳೆಸು. ಇದು ಏನ್ರಿ ಇದು ಈ ಎಲೆಕ್ಷನ್ ಹೆಂಗೆ ಆಕೈತೆ ಏನಪ್ಪ, ಮೋದಿ ಬರ್ತಾನ ಇಲ್ಲ ಹೆಂಗೆ, ಬರೀ ದೇಶದ ಚಿಂತೆ ಇದೆ, ಊರಿನ ಚಿಂತೆ ಹಚ್ಕೊಂಡು ಸ್ವರಿಗೆ ಸಾಯ್ತೈತಿ ಅದು. ಹಾಂ, ಈಗ ಮದುವೆ ಲಗ್ನ ಪತ್ರ ಕೊಡೋಕೆ ಮನೆಗೆ ಬರ್ತಾರೆ ಯಾರ, ಇದು ಗಂಡ ಹೊರಗೆ ಕುಂತಿರ್ತೈತೆ ಕಟ್ಟಿಗೆ. ಏನು ಬಂದಿದ್ದಿ? ನಮ್ಮ ಮಾವನ ಮದುವೆ ಐತೆ, ಲಗ್ನ ಪತ್ರ ಕೊಡೋಕೆ ಬಂದೀನಿ. ಕೊಡ. ನಿನಗೆ ಯಾರು ಕೊಡ್ತಾರೆ? ಒಳಗೆ ಆಂಟಿ ಕೊಡ್ತೀನಿ ನಾನು. ಯಾಕೆ ಇದು ಮಕ ಹೆಂಗಂದ್ರೆ ಹೆಣದ ಮನೆ ಮುಂದೆ ಕುಂತಂಗೆ ಕುಂತಿರ್ತಾನೆ ರೀ. ಈಗ ಒಟ್ಟ ಬೇಸರ ಅವಾಗ. ಆಕಿ ಕುಲು ಕುಲು ನಗ್ತಿರ್ತಾಳೆ. ಎದಕ್ಕೆ ಬಂದು ಏನು ಇವನ ಕೈಯಾಗ ಕೊಟ್ರ? ಎಲ್ಲಿ ಮದುವೆ, ಊಟ ಎಟ್ಟತ್ತಿಗೆ, ಹೆಣ್ಣು ಯಾವ ಊರಿಂದು ಗಂಡು ಯಾವ ಊರಿಂದ ಅಂತ ಸಹಿತ ಕೇಳಂಗಿಲ್ಲ ರೀ. ಎಲ್ಲಿ ಮದುವೆ, ಊಟ ಎಟ್ಟತ್ತಿಗೆ ಅಂತ ಕೇಳ್ತಾನಿತ್ತ. ಅದಕ್ಕೆ ಇದಕ್ಕೆ ಯಾರು ಕೊಡಂಗಿಲ್ಲ ರೀ. ಒಳಗೆ ಹೋಗ್ತಾರೆ ಆಕಿ, ಓ ಪುಟ್ಟ ಏನಪ್ಪ ಬಿಸಿಲಾಗ ಬಂದು, ಬಾ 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 ಬಾ, ಉಪ್ಪಿಟ್ಟು ತಿಂತೀಯಾ? ಫ್ರಿಜ್ನಾಗ ಮುಂಜಾನೆ ಮಾಡಿದ ಉಪ್ಪಿಟ್ಟು ಐತೆ ಕೊಡ್ಲ, ರೊಟ್ಟಿ ಬಡದು ಕೊಡ್ಲ, ಉಂಡು ತಿಂತೀಯ? ಒಂದಿಷ್ಟೆಲ್ಲ ಮಾಡಿ ಶರ್ಬತ್ತು ಕೊಟ್ಟು ಒಂದು ಅರ್ಧ ತಾಸಿನ ಮ್ಯಾಗ ಎದಕ್ಕೆ ಬಂದಿದ್ದಿ ಅಂತ ಕೇಳ್ತಾಳೆ. ಅವಾಗ ನಮ್ಮ ಕಾಕನ ಮದುವೆ ಐತ್ರಿ, ನೀವು ತಪ್ಪದ ಬರ್ಬೇಕ್ರಿ ಅಂದು ಎಲ್ಲ ತಿಂದು ಉಂಡವ. ಆಂಟಿ ನಿಮ್ಮೊಂದು ಪ್ರಶ್ನೆ ಕೇಳ್ತೀನಿ, ಮಾವ ಹಂಗ್ಯಾಕದನ ಕುಲು ಕುಲು ಕಿಲ್ಕಿಲು ಅಂತ ನೀವು ನಕ್ಕೊಂತದಿರಿ, 18-19 ವರ್ಷದವ್ರು ಇದ್ದಂಗೆ ಅದಿರಿ, ಆತ 25-30ಕ್ಕೆ ಹಂಗ್ಯಾಕೆ ಆಗ್ಯಾನ್ರಿ ಅದು? ಏನು ಮಾಡ್ಬೇಕಪ್ಪ, ಅದು ಹಂಗೆ ಹುಟ್ಟೈತೆ.
ನಂದು ತಪ್ಪೈತೆ. ಹೆಂಗೆ? ಮದುವೆ, ರಿಸೆಪ್ಷನ್ ಪಾರ್ಟಿ, ಆರ್ತಕ್ಷತೆ, ಸ್ವಾಮಿಗಳು ಪುರಾಣ, ಶ್ರಾವಣ ಮಾಸ, ಇವಕ್ಕೆಲ್ಲ ನಾನು ಹೋಗ್ತೇನಪ್ಪ. ಮತ್ತು ಮಾವ ಹಣ ಹೊರಾಕ, ಮಣ್ಣು ಕೊಡಾಕ. ನೋಡಿ ಬರೋ ಕಾಳು ನನ್ನ ಮಕ್ಕಳು ಹಂಗೆ ಇರ್ತಾರೆ. ಆಂಟಿ ಪುರಾಣ ಇದೆ, ಶ್ರಾವಣ ಮಾಸ ಶುರುವಾಯ್ತು, ಬರ್ಬೇಕು ಅಂತ ಕರಿತೀವಿ. ಈತ್ಗ ಗೌಡ್ರು ಹೋಗ್ಯಾರಂತ ಇದು ಬಗಲಾಗ ಒಂದು ಪಂಚಾಯತ್ ಕುಂತಿರ್ತೈತಿ, ಬಂದು ನಡಿ ಅಂತ ಹಾಕ್ಯಂಡ್ರೆ ಹೊಂಟ್ತಾನೆ. ಇದು ಬರೀ ಮಣ್ಣು ಕೊಡಕ್ಕೆ ಹೋಗಿ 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 ಹಂಗಾಗಿಬಿಟ್ಟಿರ್ತೀವಿ ರೀ ನಾವು. ಹೌದಾ? ಜೀವನೋತ್ಸಾಹವನ್ನು ಕಲಿಬೇಕು ತಾಯಿಯಂದ್ರಿಂದ, ಅವರಿಂದ ನಾವು ಕಲಿಬೇಕಾಗೈತೆ, ಅಕ್ಕ ತಂಗಿಯರಿಂದ. ಇವತ್ತು ದೊಡ್ಡ ಸಾಹಸಮ್ಮ ನಿಮ್ಮದು, ಸೀರಿಯಲ್ ಬಿಟ್ಟು ಬಂದಿರಿ. ಯಾವ್ದು ಅದ್ಭುತ ಈಗ ಬೆಸ್ಟ್ ನಡೆದ್ರೆ ಸೀರಿಯಲ್ ಯಾವುದು? ನಾನಂತೂ ನೋಡಂಗಿಲ್ಲ, ಅವ್ರನ್ನ ಬೈತೀನಿ, ನಾನು ನೋಡಂಗಿಲ್ಲ. ಅದಕ್ಕೆ ಯಾವ ಸೀರಿಯಲ್ ಭಾಳ ಚಂದ ಐತಿ ಈಗ? ಏಯ್ ನೀವು ಹೇಳ್ಬಾರ್ದು, ಅವ್ರು ಹೇಳ್ಬೇಕು. ನೀ ಸೀರಿಯಲ್ ನಡೆದ ಎಲ್ಲಿ ಇರ್ತೀವಿ ಹೊರಗೆ? ಯಾವ್ದು ಬೆಸ್ಟ್ ಸೀರಿಯಲ್ ರೀ ಸದ್ಯ ಭಾಳ ದಿವಸ ನಡೆದ್ರದ್ದು ಯಾವ್ದಮ್ಮ? ಸೀತಾರಾಮ್ ನೋಡ್ರಿ, ಹೌದಾ? ಭಾಳ ಸೀರಿಯಲ್ ಅದಾವ ಅಲ್ವಾ? ಇಷ್ಟೆಲ್ಲ ನೋಡ್ತೀರಿ, ಒಪ್ತೀನಿ. ಮಧ್ಯಾಹ್ನ ಒಂದು ಹೊಸ ರುಚಿ ಅಂತ ಬರ್ತೈತೆ ಅಡುಗೆ ಸೀರಿಯಲ್, ಅದು ನೋಡ್ರಿ ಯಾರು? ಅದನ್ನ ನೋಡಿ ಅದ್ರಾಗ ಅಡುಗೆ ಮಾಡಿ ಗಂಡ ಮಕ್ಳಿಗೆ ಬಡಿಸ್ತಾರೆ. ಒಬ್ರು ಅದ್ರ ಬರೇ ಸೀರಿಯಲ್ ನೋಡ್ತಿರವ, ಅದ್ರೇನು ಫ್ಯಾಷನ್ ನೋಡ್ತಿರಾಗಲಿ, ಅದ್ರಾಗ ತೋರ್ಸೋ ಹೊಸ ರುಚಿ ಮಾಡಿ ಗಂಡ ಮಕ್ಳಿಗೆ ಬಡಿಸಿರೇನು ಯಾರು ಅದಿರ? ಒಂದು ಇಬ್ಬರ ಕೈ ಹತ್ತಿರವ. ಶಬಾಷ್. ಒಂದು ಏಯ್ ಏನು ತಟಗೈತೆ ಹುಡುಗಿ, ಅದೇ ಅದಕ್ಕಿನ್ನ ಅವು ಯಾರು ಗೊತ್ತಿಲ್ಲ, ಅಪ್ಪ ಯಾರು ಗೊತ್ತಿಲ್ಲ. ದೊಡ್ಡವ್ರ ಹತ್ರವ ಯಾರು ಯಾವ ದಯವಿಟ್ಟು ಪುಣ್ಯ ಬರ್. ಒಂದು ಶಬಾಷ್, ಎರಡು, ಮೂರು, ನಾಲ್ಕು, ಐದು, ಅಯ್ಯಯ್ಯಯ್ಯ. ಹಾಂ, ವೆರಿ ಗುಡ್. ಈಗ 8 ಮಂದಿ ಕೈ ಎತ್ತಿದ್ರಪ್ಪ. ಅವರು ಟಿವಿ ನೋಡಿ ಅಡುಗೆ ಮಾಡೋರು, ಹಂಗೆ ಅವ್ರು ಟಿವಿ ನೋಡಿ ಮಾಡಿದ ಅಡುಗೆ ಉಂಡು ಬದುಕಿದವ್ರು ಇತ್ತಾಗ ಯಾರು ಅದಿರೇನ? ಯವ್ವ, ಟಿವಿ ನೋಡಿ ಅಡುಗೆ ಮಾಡೋದು ಕಲಿಬಾರ್ದು ಯವ್ವ. ಅತ್ತಿ ನಮ್ಮ ತಾಯಿ ಏನು ಮುದುಕಿಯರು ಇರ್ತಾರಲ್ಲ, ಅವ್ರ ಕಡೆಯಿಂದ ಅಡುಗೆ ಕಲಿಬೇಕು. ಅವರಂಥ ಪಾಕಶಾಸ್ತ್ರ ಪ್ರವೀಣರು ಜಗತ್ತಿನಾಗ ಎಲ್ಲಿ ಇಲ್ಲ. ಗಂಡಗೆ ಎಷ್ಟು ಖಾರ ಹಾಕಬೇಕು, ಮಕ್ಕಳು ಎಷ್ಟು ಸಪ್ಪನ್ ತಿಂತಾವ, ಮೊಮ್ಮಕ್ಕಳಿಗೆ ಏನು ಬಡಿಸ್ಬೇಕು, ಹೆಂಗೆ ಟೇಸ್ಟ್, ಏನು ಓದ್ಯಾರ ಅಡುಗೆ ಶಾಸ್ತ್ರ ಪಾಕಶಾಸ್ತ್ರ ಓದ್ಯಾರನ ಅವರು? ಅಂದಾಜು ಮ್ಯಾಗ ಅವ್ರ ಅಭಿರುಚಿ ಮ್ಯಾಗ ಅಡುಗೆ ಮಾಡ್ತಾರೆ, ಅದನ್ನು ಕಲಿಬೇಕು. ಏನು ಟಿವಿ ಕಲಿಸ್ತು, ಬನ್ನಿ ಹೊಸ ರುಚಿ ಕಲಿಯೋಣ. ಮಧ್ಯಾಹ್ನ 11:30ಗೆ 12ಕ್ಕೆ ಬರ್ತೈತೆ ಅದು. ಇವತ್ತು ಹೊಸ ರುಚಿ ಹಾಲ್ಕರೆ ಒಂದು ವಿಶೇಷ ಕಾರ್ಯಕ್ರಮಕ್ಕೋಸ್ಕರ ಹೊಸ ರುಚಿಯನ್ನು ಹೇಳ್ಕೊಡೋದಕ್ಕೆ ಬಂದಿದ್ದಾರೆ ಮಿಸ್ ಸೀಮಾ. ನಾನು ಯಾರೋ ಮುತ್ತೈದಿರ್ಬೇಕು, ವಯಸ್ಸಾದಕ್ಕೆ ಬಂದಳಂತ ನೋಡಿದ್ರೆ ಬಂದಕ್ಕೆ 17 ವರ್ಷದ ಜೊಂಡಿಗೆ ಅದಂತ ಒಂದು ಹುಡುಗಿರಿ, ಬಿಳಿ ಜೊಂಡಿಗೆ ಇದ್ದಂಗೆ ಅದ, ಟಿಂಗ್ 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 ಬಂದು ಇಟ್ಟಿಟ ಕೈಕಾಲು ಸ್ಕರ್ಟ್ ಹಾಕ್ಯಾಳ, ಹಣಿ ಮ್ಯಾಗ ಕುಂಕುಮ ಎಲ್ಲ ಕೂದಲು ಇಟ್ಟಿಟಕ್ಕೆ ಬೀಳ್ತಾವ, ಹಿಂಗೆ ತಕ್ಕೊಂತಾಳ, ಕೊಳ್ಳಾಗ ಒಂದು ಚೈನ್ ಇಲ್ಲ, ತಾಳಿಲ್ಲ, ಕೈಯಾಗ ಬಳಿ ಇಲ್ಲ, ಗಲ್ಲ ಪಚ್ಚ ಬಿದ್ದು ಫ್ಯಾಷನ್ ಅಂತಿರೋದು, ಸ್ವರ್ಗದ ಫ್ಯಾಷನ್ ಅಂತೀಗ.
ನಾನಂದೆ, ಯಾರ ಮಾಡಿ ಹಾಕಿ ತಿಂದ್ರೆ ಸಾಕಾಗೈತಿ ಈಕಿ ಅಂತ, ಈಗೇನು ಅಡುಗೆ ಕಲಿಸ್ತಾಳಪ್ಪ ಅಂತ ನೋಡಕ್ಕೆ ಕುಂತ ನಾನು. ಓ ಹೇಳಿ ಮೇಡಮ್, ಸೀಮಾ ಮೇಡಮ್, ಇವತ್ತು ಹಾಲ್ಕೆರೆ, ನರೇಗಲ್, ಗದಗ ಈ ಭಾಗದ ಜನರಲ್ಲಿ ವಿಶೇಷ ಕಾರ್ಯಕ್ರಮ 2-3 ದಿವಸ ಇರೋದ್ರಿಂದ ಈ ಭಾಗದ ಜನ ತುಂಬ ಜನ ಸೇರ್ತಾರೆ. ಇವ್ರಿಗೆ ಯಾವ ಅಡುಗೆ ಮಾಡೋದು ಹೇಳ್ಕೊಡ್ತೀರಿ ನೀವು? ನಾನು ಇವತ್ತು ಇವರಿಗೆಲ್ಲ ಸ್ಟೈಲ ಜಾಸ್ತಿ ರೀ. ಓ ಹೇಳಿ ಮೇಡಮ್, ವೈಟ್ ರೈಸ್ ಮಾಡೋದು ಹೇಳ್ಕೊಡ್ತೀನಿ. ಅವ್ವ ನೋಡ್ರಲ್ಲ, ಮಠದಾಗ ಜಾತ್ರೆಯಾಗ ಅನ್ನ ಮಾಡಿ ಒಟ್ಟಿರ್ತಾರ, ಗ್ವಾಡಿಗುಂಟ ಬಿದ್ದಿರ್ತೈತಿ, ಒಂದು ಅಗಳ ವ್ಯತ್ಯಾಸ ಆಗಿರಂಗಿಲ್ಲ, ಹದವಾಗಿ ಬಂದಿರ್ತೈತಿ. ಸಾಂಬಾರು ಬೊಗಸಿಲಿ ಕುಡಿಬೇಕು, ನೀರು ಕುಡ್ದಂಗೆ ಅಷ್ಟು ರುಚಿ ಮಾಡಿರ್ತಾರೆ. ಹೆಂಗೆ ಉಪ್ಪು ಖಾರ ಹಾಕ್ತಾರ, ಹೆಂಗೆ ಅವನು ಬೇಯಿಸ್ತಾರ, ಎಲ್ಲ ದೇವ್ರ ಮಹಿಮೆ. ಸಾರ್ವಜನಿಕರಿಗಾಗಿ ಇನ್ನೊಬ್ಬರು ಸಂತೋಷಕ್ಕಾಗಿ ಮಾಡ್ತೀನಿ ಅಂತ ಏನು ಅಡುಗೆ ಮಾಡ್ತಾರಲ್ಲ, ಆ ಅಡುಗೆಯಷ್ಟು ರುಚಿ ಜಗತ್ತಿನ ಯಾವ ಅಡುಗೆನೂ ಪಾಕಶಾಸ್ತ್ರನಲ್ಲ ಸ್ನೇಹಿತರೆ. ಮನ್ಯಾಗ ಹಿಂದೆ ಓಡೋಡ್ಕೆಂತ ಹೋಗಿ ಬಾಯಾಗ ತುರುಕ್ತಿರ್ತಾರ ಉಣ್ಣಂಗಲ್ಲ ಹುಡುಗರು. ಮಠದಾಗ ಲೈನಾಗಿ ಮಂದಿ ಜೊತೆ ಕುಂದ್ರಸ್ರಿ, ಕಂಡವ ಇಲ್ಲ ಅನ್ನಂಗೆ ತಿಂತಾವ. ಯಾಕ? ಆ ಅಡುಗೆಗಂತ ರುಚಿ ಇರ್ತೈತಿ. ಕೆಲವರು ಉಣಿಸ್ಕೊಂತ ಬರ್ತಿರ್ತಾರೆ ರೀ. ಈಗ ಎದುರೊಬ್ಬಾಕಿ ನರೇಗೆಲ್ಲ ಬಂದು ನಮ್ಗೆ ಎದುರ, ಯಾವ ಊರಮ್ಮ? ನಾವು ಹಾಲ್ಕೆರೆ. ಇಲ್ಲಿ ಯಾಕೆ ಬಂದು ಉಣಿಸ್ಕೊಂತ ಬಂದೇನಿ ರೀ ಹುಡುಗ. ಈಗ ಅದ್ಯಾರ ಪ್ರಾಣೇಶ್ ಬರ್ತಾನಂತ ಮತ್ತೆ ಬಸ್ ಹಿಡಿದು ವಾಪಸ್ ಹಾಲ್ಕೆರೆಗೆ ಬರ್ತ ಉಣಿಸ್ಕೊಂತ ನರೇಗಲ್ತನ ಬಂದಾಳ್ರಿ. ಅವು ಓಡ್ತಿರ್ತಾವ ಮುಂದೆ. ಅಮ್ಮ ಮಾಡಿದ ಅಡಿಗೆ ಮನೆ ಅಡಿಗೆ ಅಂದ್ರೆ ಹುಡುಗರು ಓಡ್ತಾವ ಮಠದಾಗ. ಅದಕ್ಕೆ ಯಾಕೆ ಸಾಮೂಹಿಕ ಭೋಜನ ಪಂಕ್ತಿ ಲೈನಾಗ ಕುಂದ್ರಿಸಿ ಹಾಕ್ತಾರ? ಮಕ್ಕಳನ್ನ ಒಬ್ಬರನ್ನ ಉಣಿಸ್ಬಾರ್ದು. ಲೈನಾಗ ನಾ ಹಾಸ್ಟೆಲ್ನಾಗಿರೋ ಮಕ್ಳು ಹೆಂಗೆ ಉಣ್ತಿರ್ತಾವ, ಕಂಡರೆಲ್ಲ ನಂಗೆ ಉಣ್ತಿರ್ತಾವ. ಹಾಂ, ಯಾಕ ನಾಲ್ಕು ಮಂದಿ ಜೊತೆಗೆ ಒಂದನ ಉಣಿಸ್ರಿ ನೀವು, ಅದು ಗೂಗಿ ಅಂತ. ಮಕ್ಕಳನ್ನು ಗೆಳೆಯರೊಂದಿಗೆ ಬಿಡ್ರಿ ತಾಯಿಯವರು. ಬನ್ನಿ ಹೊಸ ರುಚಿ ಕಲ್ಯಾಣ ಯಾವ್ದು ಹೇಳ್ತೀರಿ? ವೈಟ್ ರೈಸ್ ಮಾಡು. ಏನು ಹೇಳಿ ಮೇಡಮ್, ವೈಟ್ ರೈಸ್ ಮಾಡೋಕೆ ಮಕ್ಕಳು? ವೈಟ್ ರೈಸ್ ಮಾಡಬೇಕಾದ್ರೆ ಫಸ್ಟ್ ಸ್ಟೆಪ್ ಬಂದುಬಿಟ್ಟು ಕಿಚನಿಗೆ ಹೋಗಬೇಕು. ಯವ್ವ, ನಾವು ತಂಬಿ ತಗೊಂಡು ಹೊಲ್ದಾಗ ಹೋಗ್ತಿದ್ದೀವಿ ನೋಡಂದ. ಹಾಂ, ಓ ಕಿಚನಿಗೆ ಹೋಗ್ಬೇಕಾ, ಆಮೇಲೆ ಸ್ಟವ್ ಹಚ್ಚಬೇಕು. ಯವ್ವ, ನಾವು ಮನೆಗೆ ಬೆಂಕಿ ಹಚ್ತಿದ್ವಿ. ಮನೆಗೆ ಬೆಂಕಿ ಹಚ್ಚಿ ಮಾಳೆಗೆ ಮ್ಯಾಗ ಗಂಡನ ಕುಂದ್ರಿಸಿ ಆತನ ಬುಡಕಿಟ್ಟು ಬೆಂಕಿ ಹಾಕಿ ಆಮೇಲೆ ಹಚ್ಚಿದ ಸ್ಟವ್ ಮೇಲೆ ಪಾತ್ರೆ ಇಡಬೇಕು. ಯವ್ವ, ನಾವು ಗಂಡನ ಕುಂದ್ರಿಸಿ ಬಿಡ್ತಿದ್ದೀವಿ. ಹಿಂಗೆ ಮಾಡ್ತೀವಿ ಅನ್ನೋ. ಓ ಹೇಳಿ ಮೇಡಮ್, ಸ್ಟವ್ ಹಚ್ಚಬೇಕು, ಅದ್ಮೇಲೆ ಪಾತ್ರೆ ಇಡಬೇಕು, ಪಾತ್ರೆಯಲ್ಲಿ ವಾಟರ್ ಹಾಕಬೇಕು, ವಾಟ್ರ್ ಬಿಸ್ಲೆರಿ ಇರಬೇಕು, ವಾಟ್ರ್ ಬಾಯ್ಲ್ ಆಗಬೇಕು. ಓ ಬಾಯ್ಲ್ ಆಗಬೇಕಾ? ಎಲ್ಲಿವರೆಗೂ ಬಾಯ್ಲ್ ಆಗ್ಬೇಕು ಮೇಡಮ್? ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗಬೇಕು. ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗ್ಬೇಕಂದ್ರೆ ಏನವ? ಗುಳ್ಳೆಲ್ಲ, ಅದಕ್ಕೊಂದು ಕನ್ನಡ ಶಬ್ದ ಐತಿ, ಬುರುಗಂತ. ಲೈವ್ ಗುಳ್ಳಿ ಬರೋದಕ್ಕೆ ಏನಂತಾರೆ ಶಬ್ದಕ್ಕೆ? ಶಬ್ದ ಹೇಳ್ರಿ, ಮಳ್ಳಬೇಕಂತೀರ, ಹೌದಾ? ಅದನ್ನೂ ಅಲ್ಲ, ಕನ್ನಡದೊಂದು ಸ್ಪೆಷಲ್ ಶಬ್ದ ಇದೆ. ಇದನ್ನು ಪಂಪ ರನ್ನನ ಗದಾಯುದ್ಧದಲ್ಲಿ ಬಳಸ್ಯಾನ. ಹೆಂಗ? ದುರ್ಯೋಧನ ನಮ್ಮ ನೋಡಿ ಭೀಮಸೇನ ರಕ್ತ ಕೂಳ್ ಕುದಿದಂತೆ ಕುದಿಯುತ್ತಿತ್ತು. ಕೂಳು ಕುದ್ದಂಗೆ ಕಳ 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 ಕುದೀತು. ಗುಳ್ಳಿ ಬರ್ತಾವ ನೋಡ್ರಿ, ಹಾಂ, ಕುದಿಬೇಕು ಅಂತ ಗುಳ್ಳಿ ಬರತನ ಕುದಿಬೇಕು. ಹಿಂಗೆ ಓ ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗಬೇಕು. ಮತ್ತೆ ಪ್ರಶ್ನೆ ಕೇಳ್ಬೇಕು, ಎಷ್ಟು ಬಬಲ್ಸ್ ಬರ್ಬೇಕು ಮೇಡಮ್?
ನೋಡಿ, ವಾಟರ್ ಪರ್ಸೆಂಟೇಜ್ ಕಡಿಮೆ ಇರೋದ್ರಿಂದ 6 to 8 bubbles ಬರುತ್ತೆ. ಹಿಂದಿನ ಕಾಲದಲ್ಲೆಲ್ಲ 10 to 15 bubbles ಬರ್ತಾಯಿತ್ತು. ಮಠದಲ್ಲಿ ಮಾಡ್ತಾರಲ್ಲ, ಅಲ್ಲಿ ಥೌಸಂಡ್ಸ್ ಟು ಬಬಲ್ಸ್ ಬರ್ತಾಯಿತ್ತು. ಓ ಮೇಡಮ್, ಎಷ್ಟು ಬಬಲ್ಸ್ ಬರುತ್ತೆ? 4 to 8 bubbles ಬಂದರೆ ಸಾಕು. ಮೇಡಮ್, ಒಂದು ವೇಳೆ ಬಬಲ್ಸ್ ಬರದೇ ಇದ್ದರೆ ಕೈ ಇಟ್ಟು ನೋಡಬೇಕು, ಸುಟ್ಕೊಂಡು ಸಾಯ ಅಂತ. ಅನ್ನ ಮಾಡೋದು ಎಲ್ಲಾರ ಟಿವಿಯಾಗ ನೋಡಿ ಕಲಿತಾರೆ ನಮ್ಮ, ಎಂದೂ ಕಲಿಬಾರ್ದು ತಾಯಿ. ಅಂದರೆ ಹಿರಿಯರಾಗಿರ್ತಕ್ಕಂಥವ್ರಿಂದ ಕಲಿಬೇಕು. ಇಂಥಲ್ಲಿ ಅಷ್ಟೇ ಯುವಕರು ಸೇವೆಯನ್ನು ಮಾಡಿ. ನಾವು ವೀರಶೈವ ಮಠಗಳ ಬಗ್ಗೆ ತುಂಬ ಅಭಿಮಾನ ಇದೆ ನನಗೆ. ಯಾಕಂದರೆ ಎಷ್ಟು ಜನ ಬಡಿಸ್ತೀರಿ. ನಾ ಕೊಪ್ಪಳ ಅನೇಕ ಜಾತ್ರೆಗಳಿಗೆ ಹೋಗೀನಿ. ಈ ಜಾತ್ರೆಗಳು ಎಷ್ಟು ಜನ ಅದೀರಿ, ಎಲ್ಲರೂ ಮನ್ಯಾಗ ಯಾರೂ ಊಟ ಮಾಡೋಂಗಿಲ್ಲ. 3 3 4 4 ದಿನ ಇಲ್ಲೇ. ಅದನ್ನು ಯಾರು ಖರ್ಚು ನೋಡ್ಕೊಂತಾರೋ, ಯಾವ ಪುಣ್ಯಾತ್ ನೋಡ್ತಾರೋ, ಎಲ್ಲಿಂದ ಬಂದು ಬೀಳ್ತೈತೋ, ಇದು ಜಗತ್ತಿನಲ್ಲಿ ಪವಾಡ. ಅಂದ್ರೆ ನಾವು ಮನ್ಯಾಗ ಒಂದು ಮುಷ್ಟಿ ಅಕ್ಕಿ ಹಾಕಕ್ಕೆ, ಯವ್ವ ಅಕ್ಕಿ ರೇಟ್ ಏನಾಗೈತೆ ಯವ್ವ, ಬ್ಯಾಳಿದು ಎಷ್ಟೈತಿ, ಟಮಾಟೆ ಎಷ್ಟು ತುಟ್ಟಾಗ್ಯಾವ ಅಂತೀವಿ. ಯೋಚನೆ ಮಾಡ್ತಾರೆ ಅವರು. ಯಾರೋ ಕೊಡ್ತಾರೆ, ಯಾರೋ ಮಾಡ್ತಾರೆ, ಯಾರೋ ತಿಂತಾರೆ. ಸಾಮೂಹಿಕ ಪ್ರಜ್ಞೆಯಲ್ಲಿ ಇಂಥ ಅದ್ಭುತ ಇರ್ತದೆ ತಾಯಂದ್ರೆ ಸ್ನೇಹಿತರೆ. ಅದಕ್ಕೆ ಜಾತ್ರೆಗಳು ನಡಿಬೇಕು. ಮೊನ್ನೆ ಮತ್ತೆ ಕೊರೋನಾ ಬರೋಕತ್ತೈತಿ ಅಂತ ಹಬ್ಬಿಸಿಬಿಟ್ಟಿದ್ರು, ನೋಡಿದ್ರಿಲ್ಲ? ನಾವು ಗಾಬರಿ ಆಗ್ಬಿಟ್ಟಿದ್ವಿ, ಹೆಂಗಪ್ಪ ಎಲ್ಲ ಜಾತ್ರೆ ನಿಂತು ಹೋದ್ವು. ಅವಾಗ ಜನ ಎಲ್ಲ ಸ್ವರಿಗೆ ಹೋಗಿದ್ರು, ಹೊರಗೆ ಬರೋಕೆ ಹಂಚ್ಕೊಳಕತ್ತಿದ್ರು. ಮತ್ತೆ ಭಗವಂತನ ಅನುಗ್ರಹದಿಂದ ಎಲ್ಲ ಕಡಿಮೆ ಆಯಿತು. ನಮಗಂತೂ ಏನೂ ಆಗಂಗಿಲ್ಲ. ಕ್ವಾಣಿ ಕೂಸು ಕೊಳೀತು, ಬೀದಿ ಕೂಸು ಬೆಳೀತು ಅಂತಾರೆ. ನಮ್ಮ ಮಕ್ಕಳನ್ನ ಹೊರಗೆ ಬಿಡ್ಬೇಕು, ನಾವು ಆಟ ಆಡ್ಬೇಕು ಮಕ್ಕಳು. ಹೌದಾ? ಹಾಸ್ಯಕ್ಕಿಂಥದೇ ವಸ್ತು ಇಲ್ಲ ಅಂತ ಅನೇಕ ಜನ ಹೇಳ್ಯಾರ. ಸತ್ತು ಮನ್ಯಾಗ ಹಾಸ್ಯ ಹೆಂಗ್ರಿ? 85-90 ವರ್ಷ ಆಗಿತ್ತು ಅದು. ಮುತ್ತೆ ಅಂತೀರೋ ತಾತ ಅಂತೀರಿ ನೀವು, ಇಲ್ಲಿ ಏನಂತೀರ? ಅಜ್ಜ. ಅಜ್ಜ ಸತ್ತಿದ್ದ, ಅದನ್ನು ಊಟಕ್ಕೆ ಬಡ್ದಿದ್ರು. ಹ್ಞೂ, ಬದುಕ್ಯಾನ ಕುಂತಾನ ಅನ್ನಂಗೆ ಇದ್ದವ. ಅದ್ರ ಮುಂದೆ ಮುದುಕಿ ಹಾಡಾಡಿಕೊಂಡು ಅಳಾಕತ್ತಿತ್ತು. ಬಂದವ್ರಿಗೆಲ್ಲ ತೋರಿಸೋದು, ಬಂದಾರ ನೋಡು, ಮಾತಾಡ್ಸು ಮಾತಾಡ್ಸು. ಹೊತ್ತು ಮಣಿಗ್ತಿ ಇನ್ನೇನು ಶವ ಒಯ್ಬೇಕು ಅನ್ನೋದ್ರಾಗ ಆ ಊರು ಗೌಡ್ರು ಲೇಟಾಗಿ ಬಂದರು. ಗೌಡು ಬಂದ್ಗಳೇ ಈಕೆ ಮಕ್ಕೊಂಬಿಟ್ಟಿತ್ತು ಮುದುಕಿ, ಹತ್ತತ್ತು ಸಾಕಾಗಿ. ಇನ್ನು ಗೌಡು ಬರುವಲ್ಲಲ್ಲ, ಒಯ್ವಲ್ಲ, ಮುಂಜಾನೆಯಿಂದ ಹತ್ತತ್ತು ಪಾಪ. ಗೌಡು ಬಂದ್ಗಳು ಎಬ್ಸಿದ್ರೆ, ಏ ಮುದುಕಿ ಹೇಳ್ಬೇಡಿ ಅಜ್ಜಿ ಹೇಳು. ಗೌಡು ಬಂದ, ಗೌಡು ಬಂದ್ಗಳು ಸ್ಪೆಷಲ್ ಅಳಾಕತ್ತಿದ್ಲ ಆಕೆ ಎದ್ದು. ನೋಡಿಲೇ ನೀನು ಮಾತಾಡ್ಸೋಕೆ ಯಾರು ಬಂದಾರ? ಗೌಡು ಬಂದ ನೋಡು. ಗೌಡ್ರು ಬಂದ್ಗಟ್ಲೆ ಮ್ಯಾಗ ಬರ್ರಿ ಮ್ಯಾಗ ಬರ್ರಿ ಅಂತ ಕರ್ಕೋತಿದ್ದೆಲ್ಲ, ಗೌಡ್ ಬಂದ ನೋಡು ಮ್ಯಾಗ ಕರ್ಕೋ. ಎದಿನ ಹೊಡೆದ ಗೌಡು, ನನ್ನ ಮ್ಯಾಗ ಕರ್ಕೊ ಅಂತ ಮಾಲೆ ಒಗದವನ ಓಡಿ ಹೋದ. ಹೌದಾ? ಇದು ಸತ್ತ ಮನೆಯಲ್ಲಿ ಹಾಸ್ಯ.